You bloody idiots, you bloody idiots, ಮೂರ್ಖರ, ಮುಟ್ಟಾಳ್ರ. ನಿಮ್ಮ ಕೈಯಲ್ಲಿ ತಾಕತ್ತಿದ್ರೆ, ನಿಮ್ಮ ಎದೆಲ್ಲ ಆ ಗುಂಡಿಗೆ ಇದ್ರೆ ಹೋಗಿ ಸಿದ್ದರಾಮಯ್ಯ ಕೇಳಿ, ಯಾಕ್ರಿ ರೀ Public ಅಲ್ಲಿ ಮಾತು ಕೊಟ್ಬಿಟ್ಟು ಪ್ರಮೋಷನ್ ಸ್ಟಾಪ್ ಮಾಡ್ತೀವಿ ಅಂತ ಇಲ್ಲಿವರೆಗೂ ಪ್ರಮೋಷನ್ ಸ್ಟಾಪ್ ಮಾಡಿದೆ, ನನ್ನ ಸಮುದಾಯದ ನೌಕರಿಗೆ ನೋವು ಕೊಡ್ತಾ ಇದ್ದೀರಿ ಅಂತ ಕೇಳ್ರೋ, ಕೇಳಿ ಸ್ಟಾಪ್ ಮಾಡ್ರಿ, ನಿಮ್ ಕಾಲು ಬಂದು ಬೀಳ್ತೀನಿ ನಾನು. ಇದೇ ವಾರ್ನಿಂಗ್ ನಾನು ಹೇಳ್ತಾ ಇದ್ದೀನಿ ಇಡಿಯಟ್ಗಳ. ನಾನು ತುಂಬಾ ಹಾರ್ಶ್ ಆಗೋದಕ್ಕೂ ಮುಂಚೆ ಹೇಳ್ತಾ ಇದ್ದೀನಿ, ಮತ್ತೆ ನನ್ನ ತಾಳ್ಮೆ ತುಂಬಾ ಪರೀಕ್ಷೆ ಮಾಡಕ್ ಹೋಗ್ಬೇಡಿ. ಏ ಇಡಿಯಟ್ಗಳ ಕೇಳಿಸ್ಕೊಳ್ರಿ, ನೀವು ಎಷ್ಟೆಷ್ಟು ನನ್ನನ್ನು ತುಳಿಯೋದಕ್ಕೆ ಪ್ರಯತ್ನ ಮಾಡ್ತೀರಿ, ನನ್ನ ಮಗ ನಾನು ಸರಿ ಇಲ್ಲ, ಅಷ್ಟಷ್ಟು ಹತ್ತು ಪಟ್ಟು ಹೆಚ್ಚು ಶಕ್ತಿ ಸಮೇತ ನಾನು ಚಿಮ್ಮೋದಕ್ಕೆ ರೆಡಿ ಇರ್ತೀನಿ. ನೀವು ಎಷ್ಟೆಷ್ಟು ನನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತೀರಿ, ಅಷ್ಟಷ್ಟು ಫೋರ್ಸ್ ಆಗಿ, ಹತ್ತು ಪಟ್ಟು ಫೋರ್ಸ್ ಆಗಿ ನುಗ್ಗೋದಕ್ಕೆ ನಾನು ರೆಡಿ ಆಗ್ತೀನಿ. ಇದು ನನ್ನ ಹುಟ್ಟುಗುಣ. ನೀವುಗಳೆಲ್ಲ ಲೀಡರ್ ಆಗೋದಕ್ಕೆ ಮುಂಚೆ ನಮ್ಮಂತವ್ರ ಶ್ರಮ ಇದೆ ಅದರಲ್ಲಿ. ನೀವು ಲೀಡರ್ಗಳು ಅಂತ ಎಲ್ಲ ಪಾದಯಾತ್ರೆ ಮಾಡುವಾಗ, ಸಮಾವೇಶ ಮಾಡುವಾಗ, ಏನೋ ಧರ್ಮಯುದ್ಧ ಮಾಡುವಾಗ ನಮ್ಮಂತ ಯುವಕರ ಹೊತ್ತು ನಿಮ್ಮ ಜೊತೆ ನಿಂತಿದ್ವಿ. ನಾವು ನಿಂತಿದ್ದಕ್ಕೇನೆ ನಿಮ್ ತಲೆ ಮೇಲೆಲ್ಲ ಪೇಟಗಳು ಬಂದಿದ್ದು, ನಿಮ್ ತಲೆ ಮೇಲೆಲ್ಲ ಗರಿ ಮೂಡಿದ್ದು. ನಾವುಗಳು ನಿಲ್ದೆ ಹೋಗಿದ್ದಿದ್ರೆ ನೀವು ಅಡ್ರೆಸ್ ಇರ್ತಿರ್ಲಿಲ್ಲ. ಮತ್ತೆ ನೋಡಿದೀನಿ, ಮೂವತ್ತು ವರ್ಷದ ಹೋರಾಟದಲ್ಲಿ ಎಲ್ಲರೂ ಯೋಗ್ಯತೆ ಏನೋದು ಕೂಡ ನಾನು ನೋಡಿದೀನಿ. ಪ್ರಮೋಷನ್ ತಂದೆಯಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವಸೂಲಿ ಆಗ್ತಾ ಇದೆ. ಜೂನಿಯರ್ಗಳಿಗೆ ಪ್ರಮೋಷನ್ ಕೊಟ್ಟು ಹೈಯರ್ ಆಫೀಸರ್ಸ್ ಆಗಿ ಮಾಡ್ಬಿಟ್ರೆ, ಇಲ್ಲಿವರೆಗೂ ತಮ್ಮ ಕೈ ಕೆಳಗಡೆ ದುಡ್ದಂತವ್ರು ಹೋಗಿ ಮೇಲ್ಗಡೆ ಕೂತ್ಕೊಂಡ್ರೆ ಇವ್ರು ಅವಮಾನ ಆಗೋದಿಲ್ವಾ, ಅಪಮಾನ ಆಗೋದಿಲ್ವಾ, ಇವ್ರ ಆತ್ಮಾಭಿಮಾನ ಕೆರಳೋದಿಲ್ವಾ? ನನ್ನ ಹೆಸರು ಹೇಳಲಿಲ್ಲ, ನನ್ನ ಫಸ್ಟ್ ಹೆಸರು ಹಾಕ್ಲಿಲ್ಲ, ನನ್ನ ಭಾಷೆ ಮೊದಲು ಕರೀಲಿಲ್ಲ, ನನ್ನನ್ನು ತುದಿ ಕೂರಿಸ್ಬಿಟ್ರು, ನನ್ನನ್ನು ಸೆಂಟರ್ ಕೂರಿಸ್ಲಿಲ್ಲ, ಇಂತಿಂತ ಚೀಪ್ ಕಾರಣಗಳಿಗೆ ಕಿತ್ತಾಡುವಂತಹ ಅವಿವೇಕಿಗಳು ನೀವು. ನಮಗೆ ಹೆಂಗ್ ನಡ್ಕೋಬೇಕು ಅಂತ ಹೇಳ್ಕೊಡ್ತೀರಾ? It's a warning, it's a warning, ಹುಷಾರಾಗಿರಿ ಸ್ನೇಹಿತರೆ. ಎಲ್ರಿಗೂ ಜೈ ಭೀಮ್. ಎಷ್ಟು ಹೇಳಿದ್ರು ಕೂಡ ಈ ಮಾನ ಮರ್ಯಾದೆ ಬಿಟ್ಟಂಗೆ ಆಡ್ತಾ ಇರುವಂತಹ ಕೆಲವರಿಗೆ ಫೈನಲ್ ವಾರ್ನಿಂಗ್ ಕೊಡೋದಕ್ಕೋಸ್ಕರ ಈ Live ಮಾಡ್ತಾ ಇದ್ದೀನಿ. ನಾನು ಒಂದೇ ಮಾತ್ರ ನೇರವಾಗಿ ಬಂದ್ಬಿಡ್ತೀನಿ, ಮತ್ತೆ ಹೆಚ್ಚಿಗೆ ಹೆಚ್ಚಿಗೆ ಬೇರೆ ಆ ಕಡೆ ಈ ಕಡೆ ತಿರುಗಾಡ್ಕೊಂಡು ಬರೋದಿಲ್ಲ. ಯಾರಿಗೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ ಅವರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ತಾಕತ್ತಿದ್ರೆ, ನಿಮಗೆ ಈ ಮಾದಿಗ ಸಮುದಾಯದ ಬಗ್ಗೆ ನಿಜವಾದ ಕಳಕಳಿ ಇದ್ರೆ, ಸುಮ್ಮನೆ ನನಗೆ ಫೋನ್ ಮಾಡೋದು, ಮತ್ತೆ ಇನ್ಯಾರಿಗೋ ಹೇಳ್ಕೊಡೋದು, ಮತ್ತೆ ಮೆಸೇಜ್ ಮಾಡಿ ಹಿಂಸೆ ಮಾಡೋದು, ನನಗೇನೋ ಅದು ಇದು ಹೇಳೋದು, ಅದೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ನಾನು ಫೈನಲ್ ಕೇಳ್ತಾ ಇದ್ದೀನಿ, ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಆ ಶಕ್ತಿ ಇದ್ರೆ, ನಿಮ್ಗೆ ಮಾದಿಗ ಸಮುದಾಯದ ಬಗ್ಗೆ ಕಾಳಜಿ ಇದ್ರೆ, ಒಳ ಮೀಸಲಾತಿ ಹೋರಾಟ ಅನ್ನೋದು ಇಲ್ಲಿ ನಿಂತೋಗ್ಬೇಕು. ಇನ್ನ ನೂರು ವರ್ಷ, ಇನ್ನೊಂದು ಮುನ್ನೂರು ವರ್ಷ ನಡ್ಕೊಂಡು ಹೋಗಿ ನೀವು ಹೊಟ್ಟೆ ಪಾಡಿಗೆ ಕೆಲಸ ನಡೆಯೋದು ಬೇಕಾಗಿಲ್ಲ. ನಿಮ್ಗೆ ನಿಜವಾಗ್ಲೂ ಶಕ್ತಿ ಇದ್ರೆ, ನೀವು ಕಾಂಗ್ರೆಸ್ನ ನಿಷ್ಠ ಅನುಯಾಯಿಗಳಾಗಿದ್ರೆ, ನಿಮ್ಗೆ ಸಿದ್ದರಾಮಯ್ಯನ ಬಗ್ಗೆ ಅಷ್ಟು ಪ್ರೀತಿ ಗೌರವ ಎಲ್ಲ ಇದ್ರೆ ಹೋಗಿ ಬಡ್ತಿ ಸ್ಟಾಪ್ ಮಾಡಿ, ಪ್ರಮೋಷನ್ಗಳನ್ನ ಸ್ಟಾಪ್ ಮಾಡಿಸಿ ನಿಮ್ ಕೈಲಿ ಸಾಧ್ಯ ಆದ್ರೆ. ನಾವ್ ಹೆಂಗ್ ನಡ್ಕೋಬೇಕು, ನಾವ್ ಹೆಂಗ್ ಮಾತಾಡ್ಬೇಕು, ನಾವ್ ಏನ್ ಹೇಳ್ಬೇಕು, ನಾವ್ ಏನ್ ಮಾಡ್ಬೇಕು ಅಂತ ನಮಗೆ ಗೈಡ್ ಮಾಡಕ್ ಬರಬೇಡಿ.
ನಮಗ್ ಗೊತ್ತಿದೆ, ಕಳೆದ ಮೂವತ್ತು ವರ್ಷಗಳ ಹೋರಾಟದಲ್ಲಿ ನಿರಂತರವಾಗಿ ಒಳ ಮೀಸಲಾತಿಯಲ್ಲಿ ಹೇಗೆ ಭಾಗವಹಿಸಬೇಕು, ಹೇಗೆ ಗೌರವದಿಂದ ನಡ್ಕೋಬೇಕು ಎಲ್ಲವೂ ನಮಗೆ ಗೊತ್ತಿದೆ. ಆದ್ರೂ ಕೂಡ ಕೆಲವೊಂದು ಸಾರಿ ನಾವು ಅನಾಗರಿಕವಾಗಿ ನಡ್ಕೊಳ್ಳುವಂತಹ ಸಂದರ್ಭಗಳು ಸೃಷ್ಟಿ ಆಗ್ತವೆ. ಯಾರು ಸೃಷ್ಟಿ ಮಾಡ್ಕೊಡ್ತಾ ಇರೋಂಥದ್ದು? ಯಾರು ಆಡಳಿತದಲ್ಲಿದ್ದಾರೆ, ಯಾರು ತಮ್ಮ ನಾಲ್ಗೆ ಮೇಲೆ ನಿಂತ್ಕೋಬೇಕಿತ್ತು, ಯಾರು ಹೇಳ್ಕೊಟ್ಟಂತ ಮಾತು. ಈಗ ಮತ್ತೆ ಬಡ್ತಿಗಳು ನಡೀತಾ ಇತ್ತು ಅಂತಂದ್ರೆ ಏನು ಮಾತಾಡುವಂತ ಮಾತಾಡ್ತಾ ಇದ್ದೀನಿ. ಸಮುದಾಯದ ಸರ್ಕಾರಿ ನೌಕರರು ಬಹಳ ಆತ್ಮಾಭಿಮಾನವನ್ನು ಕಳ್ಕೊತಾ ಇದ್ದಾರೆ. ಈ ಏನೋ ಈ ಪ್ರಮೋಷನ್ ದಂಧೆ, ಪ್ರಮೋಷನ್ ದಂಧೆಯಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವಸೂಲಿ ಆಗ್ತಾ ಇದೆ. ಜೂನಿಯರ್ಗಳಿಗೆ ಪ್ರಮೋಷನ್ ಕೊಟ್ಟು ಹೈಯರ್ ಆಫೀಸರ್ಸ್ ಆಗಿ ಮಾಡ್ಬಿಟ್ರೆ ಇಲ್ಲಿವರೆಗೂ ತಮ್ಮ ಕೈ ಕೆಳಗಡೆ ದುಡ್ದಂತವ್ರು ಹೋಗಿ ಮೇಲ್ಗಡೆ ಕೂತ್ಕೊಂಡ್ರೆ ಇವ್ರು ಅವಮಾನ ಆಗೋದಿಲ್ವಾ, ಅಪಮಾನ ಆಗೋದಿಲ್ವಾ, ಇವ್ರ ಆತ್ಮಾಭಿಮಾನ ಕೆರಳೋದಿಲ್ವಾ? ಮತ್ತೆ ಲಕ್ಷಾಂತರ ರೂಪಾಯಿ ಹಣವನ್ನು ಸುರಿದು ಪ್ರಮೋಷನ್ ತಗೊಳ್ಳೋದಕ್ಕೆ ಬಾದಾಮಿ ಹಾಲು ಕುಡಿದ್ಬಿಟ್ಟು ಗೋಡಂಬಿ ಬೀಜ ತಿಂದ್ಬಿಟ್ಟು ಬರೋಕೆ ಎಲ್ಲ ಹೋಗ್ತಾ ಇರೋದು. ಸಚಿವ ಸಂಪುಟದಲ್ಲಿ ಪ್ರಮೋಷನ್ ಸ್ಟಾಪ್ ಮಾಡ್ತೀವಿ ಅಂತ ಮಾತಾಡಿ ಮಾತು ಕೊಟ್ಟು Public ಆಗಿ ಹೇಳಿ ಸಿದ್ದರಾಮಯ್ಯ ಎಷ್ಟು ದಿವಸ ಆಯ್ತು? ನೀವುಗಳೆಲ್ಲ ಲೀಡರ್ ಆಗೋದಕ್ಕೆ ಮುಂಚೆ ನಮ್ಮಂತರ ಶ್ರಮ ಇದೆ ಅದರಲ್ಲಿ. ನೀವು ಲೀಡರ್ಗಳು ಅಂತ ಎಲ್ಲ ಪಾದಯಾತ್ರೆ ಮಾಡುವಾಗ, ಸಮಾವೇಶ ಮಾಡುವಾಗ, ಏನೋ ಧರ್ಮಯುದ್ಧ ಮಾಡುವಾಗ ನಮ್ಮಂತ ಯುವಕರು ಅವತ್ತು ನಿಮ್ಮ ಜೊತೆ ನಿಂತಿದ್ವಿ. ನಾವು ನಿಂತಿದ್ದಕ್ಕೇನೆ ನಿಮ್ ತಲೆ ಮೇಲೆಲ್ಲ ಪೇಟಗಳು ಬಂದಿದ್ದು, ನಿಮ್ ತಲೆ ಮೇಲೆಲ್ಲ ಗರಿ ಮೂಡಿದ್ದು. ನಾವುಗಳು ನಿಲ್ದೆ ಹೋಗಿದ್ದಿದ್ರೆ ನೀವು ಅಡ್ರೆಸ್ ಇರ್ತಿರ್ಲಿಲ್ಲ. ಮತ್ತೆ ನೋಡಿದೀನಿ, ಮೂವತ್ತು ವರ್ಷದ ಹೋರಾಟದಲ್ಲಿ ಎಲ್ಲರೂ ಯೋಗ್ಯತೆ ಏನಂತ ಕೂಡ ನಾನು ನೋಡಿದೀನಿ. ಏನ್ ನಾಟಕ ಆಡಿಸ್ತಾ ಇದ್ದೀರಾ? ಮಾದಿಗ ಸಮುದಾಯದ ನೌಕರರು, ಮಾದಿಗ ಸಮುದಾಯದ ವಿದ್ಯಾರ್ಥಿಗಳನ್ನ ಬಿಟ್ಟು ಬಿದ್ದಿದ್ದಾರಾ? ನೀವ್ ಯಾರೋ ಕೆಲವು ಬೆರಳೆಣಿಕೆಯವರು ಮೇಲಿನಕ್ಕೋಸ್ಕರ ಇಡೀ ಸಮುದಾಯ ನಿಮ್ ಗುಲಾಮಗಿರಿ ಮಾಡ್ಬೇಕಾ? ತನ್ನ ರೋಷಾವೇಶ ತೋರಿಸಬಾರ್ದಾ? ಎಷ್ಟು ದಿವಸ ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ಎಷ್ಟು ತಿಂಗಳಾಯ್ತು? ಪಕ್ಕದ ತೆಲಂಗಾಣದಲ್ಲಾಗತ್ತೆ, ಆಂಧ್ರದಲ್ಲಾಗತ್ತೆ. ನೀವ್ ಹೇಳ್ತೀರಿ ಹರಿಯಾಣ, ತಮಿಳುನಾಡಲ್ಲೆಲ್ಲ ಹೆಂಗಾಗೋಗ್ಬಿಡ್ತು ಅಂತ. ಇಲ್ಲಿ ಸಲ್ದೇ ಇರೋ ನಾಟಕಗಳು. ಕೋರ್ಟ್ಗೆ ಹೋಗ್ಬಿಡ್ತಾರಂತೆ. ಅದೇ ಹೆಂಗೆ ಹೋಗ್ಬಿಡ್ತಾರೆ ಕೋರ್ಟ್ಗೆ? ಕಂಡೀಷನ್ ಸಪ್ಲೈ ಅಂತ ಅಂದ್ಬಿಟ್ಟು ಒಂದು ಎಂಟ್ರಿ ಮಾಡೋ ಮೂಲಕ ಇಷ್ಟಿಷ್ಟು ಪರ್ಸೆಂಟ್ ಅಂತ ಅನ್ಸಿದ್ರೆ ಯಾವ ಕೋರ್ಟ್ಗೆ ಹೋಗ್ಬಿಡ್ತಿದ್ದ? ಯಾವ ಕೋರ್ಟ್ ಅದನ್ನು ಒಪ್ಕೊಂಡ್ಬಿಡ್ತಾ ಇತ್ತು? ಈಗ ಆಂಧ್ರ ತೆಲಂಗಾಣದಲ್ಲ ಕೋರ್ಟ್ ಹೋಗ್ಬಿಟ್ರೆ ನಿಂತೋಗ್ಬಿಡ್ತಾ? ಸ್ವಲ್ಪ ನಾನು ಕೊನೆಯದಾಗಿ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮಗಳನ್ನ ಅಡ್ಡಿಪಡಿಸುವಂತದ್ದು, ಅಲ್ಲಿಗೆ ಹೇಳ್ಕೊಟ್ಟು ಇಲ್ಲಿಗೆ ಹೇಳ್ಕೊಟ್ಟು, ನಿಮ್ಮ ತಾಕತ್ತಿದ್ರೆ ಹೇಳ್ಕೊಟ್ಟು ಮಾಡಿ, ಅದು ನಿಲ್ಲೋದಾದ್ರೆ ನಿಲ್ಲಿ, ನೋಡೋಣ ಅದು ಹೆಂಗ್ ನಿಲ್ಲುತ್ತೆ ಅಂತ. ಲಕ್ಷಾಂತರ ಜನರ ಬೆಂಬಲದಿಂದ ಹೋಗ್ತಾ ಇರುವಂತಹ ಹೋರಾಟ ಇದು. ನೀವು ಮಾಡಿ, ನಿಮ್ಮ ಪ್ರಯತ್ನಗಳನ್ನ ನೀವು ಮಾಡಿ, ನೀವು ತಡೆಯೋದಕ್ಕೆ ನಮ್ಮ ಪ್ರಯತ್ನಗಳನ್ನ ಮಾಡ್ತೀವಿ ನಾವು ಗೆಲ್ಲೋದಕ್ಕೆ. ಆದ್ರೆ ಮೆಂಟಲಿ ಟಾರ್ಚರ್ ಕೊಡುವಂತಹ, ಡಿಸ್ಟರ್ಬ್ ಮಾಡುವಂತಹ ಕೆಲಸಗಳನ್ನ ಮಾಡಬೇಡಿ. ನಮ್ಮ ತಂಡದವ್ರು ಫೋನ್ ಮಾಡೋದು, ಆ ಅವ್ರು ಹಂಗ್ ಮಾಡ್ತಾ ಇದಾರೆ, ಇವ್ರು ಹಿಂಗ್ ಮಾಡ್ತಾ ಇದಾರೆ, ನೀವು ಈ ತರ ಮಾಡಬಾರ್ದು. ಬನ್ರಿ, ನಿಮಗೆ ಹಾರ್ಟ್ಲಿ welcome, ಬನ್ನಿ, ಬಂದ್ ಜೊತೆ ನಿಂತ್ಕೊಳ್ಳಿ. ನೀವೆಲ್ಲ ದೊಡ್ಡವರಿದ್ದೀರಲ್ವಾ, ಹಿರಿಯರಲ್ವಾ, ಹಿರಿಯ ಹೋರಾಟಗಾರಲ್ವಾ, ನಿಮ್ಗೆ ಕೋಡ್ಗಳು ಬಂದಿದಾವಲ್ಲ, ಬನ್ನಿ, ಆ ಕೋಡ್ಗಳ ಸಮೇತವೇ ಬನ್ನಿ. ನಾವು ನೀವಿಲ್ಲಿ ಕೋಡ್ಗಳನ್ನು ಕಳ್ಸಿ ಬರಬೇಡಿ, ಬನ್ನಿ. ಮೋಸ್ಟ್ welcome, Hartley welcome ನಿಮ್ಮೆಲ್ರಿಗೂ. ಏನ್ ತಪ್ಪಾಗಿದೆ, ಏನ್ ಸರಿಯಾಗಿದೆ ನೀವು ಮುನ್ನಡೆಸಿ.
ನಾವು ನಿಮ್ ಹಿಂದೆ ಇರ್ತೀವಿ. ಇಲ್ಲಿ ಯಾವ ನಾಯಕನಾಗಿ ಹುಟ್ಟಲಿಲ್ಲ, ಯಾವ ನಾಯಕನೂ ಅಲ್ಲ, ನಮ್ಮ ಟೀಮಲ್ಲಿ ಯಾವ ಲೀಡರ್ ಇಲ್ಲ. ನಾವೆಲ್ಲರೂ ಈಕ್ವಲ್, ಸರಿ ಸಮಾನ. ನಾವೆಲ್ಲರೂ ಕೂಡ ಊಟ ಮಾಡುವಾಗ ಸರಿ ಸಮನಾಗಿ ಕೂತ್ಕೋತೀವಿ, ಮಾತಾಡುವಾಗ ಸರಿ ಸಮನಾಗಿ ಕೂತ್ಕೊಂಡು ಮಾತಾಡ್ತೀವಿ. ವೇದಿಕೆಯಲ್ಲಿ ನಾನು ಮಾತಾಡ್ತಿದ್ರು ಯಾರು ಸ್ನೇಹಿತರು ಮಾತಾಡ್ಲಿ ಅಂತ ಹೇಳ್ತೀನಿ. ಸರಿ ಸಮನಾಗಿದ್ದೀವಿ ನಾವಿಲ್ಲಿ, ಈಕ್ವಲ್ ರೈಟ್ಸ್. ನೀವು ಬನ್ನಿ, ಆ ಥರ ನಡ್ಕೊಳ್ಳಿ ನೋಡೋಣ. ನನ್ನ ಹೆಸರು ಹೇಳಲಿಲ್ಲ, ನನ್ನ ಫಸ್ಟ್ ಹೆಸರು ಹಾಕ್ಲಿಲ್ಲ, ನನ್ನ ಭಾಷೆ ಮೊದಲು ಕರೀಲಿಲ್ಲ, ನನ್ನನ್ನು ತುದಿ ಕೂರಿಸ್ಬಿಟ್ರು, ನನ್ನನ್ನು ಸೆಂಟರ್ ಕೂರಿಸ್ಲಿಲ್ಲ, ಇಂತಿಂತ ಚೀಪ್ ಕಾರಣಗಳಿಗೆ ಕಿತ್ತಾಡುವಂತಹ ಅವಿವೇಕಿಗಳು ನೀವು. ನಮಗೆ ಹೆಂಗೆ ನಡ್ಕೋಬೇಕು ಅಂತ ಹೇಳ್ಕೊಡ್ತೀರಾ? ಬನ್ನಿ, ಇಲ್ಲಿವರೆಗೂ ನಮ್ಮ ಟೀಮಲ್ಲಿ ಒಂದೇ ಒಂದು ಸಣ್ಣ ಡಿಸ್ಕ್ರಿಮಿನೇಷನ್ ತೋರಿಸಿ, ಒಂದೇ ಒಂದು ಸಣ್ಣ ಅಸಮಾಧಾನ ತೋರಿಸಿ ನಮ್ಮ ಟೀಮ್ನಲ್ಲಿ. ಯಾರ್ಯಾರು ಕೂಡ ಮೊದಲು ನೀವು ನಿಂತ್ಕೊಳ್ಳಿ, ನೀವು ಮಾಡಿ ಅಂತ ಇನ್ನೊಬ್ಬರನ್ನ ಪ್ರಮೋಟ್ ಮಾಡ್ತಾರೆ ಹೊರತು ನನ್ನ ಕರೀಲಿಲ್ಲ, ನನ್ನ ಮೇಲ್ಗಡೆ ಕೂರಿಸ್ಲಿಲ್ಲ, ನನ್ನ ಕೆಳಗಡೆ ಕೂರಿಸ್ಲಿಲ್ಲ, ನನ್ನ ಆ ಕಡೆ ಕಳಿಸ್ಲಿಲ್ಲ, ಇಂಥ ಚೀಪ್ ಗಿಮಿಕ್ಗಳನ್ನ ಮಾಡೋದೇ ಇಲ್ಲ. ಇದೇ ವಾರ್ನಿಂಗ್ ನಾನು ಹೇಳ್ತಾ ಇದ್ದೀನಿ ಇಡಿಯಟ್ಗಳ. ನಾನು ತುಂಬಾ ಹಾರ್ಶ್ ಆಗೋದಕ್ಕೂ ಮುಂಚೆ ಹೇಳ್ತಾ ಇದ್ದೀನಿ, ಮತ್ತೆ ನನ್ನ ತಾಳ್ಮೆ ತುಂಬಾ ಪರೀಕ್ಷೆ ಮಾಡಕ್ ಹೋಗ್ಬೇಡಿ. ಏ ಇಡಿಯಟ್ಗಳ ಕೇಳಿಸ್ಕೊಳ್ರಿ, ನೀವು ಎಷ್ಟೆಷ್ಟು ನನ್ನನ್ನು ತುಳಿಯೋದಕ್ಕೆ ಪ್ರಯತ್ನ ಮಾಡ್ತೀರಿ, ನನ್ನ ಮಗನ ಸರಿ ಇಲ್ಲ, ಅಷ್ಟಷ್ಟು ಹತ್ತು ಪಟ್ಟು ಹೆಚ್ಚು ಶಕ್ತಿ ಸಮೇತ ನಾನು ಚಿಮ್ಮೋದಕ್ಕೆ ರೆಡಿ ಇರ್ತೀನಿ. ನೀವು ಎಷ್ಟೆಷ್ಟು ನನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತೀರಿ, ಅಷ್ಟಷ್ಟು ಫೋರ್ಸ್ ಆಗಿ, ಹತ್ತು ಪಟ್ಟು ಫೋರ್ಸ್ ಆಗಿ ನುಗ್ಗೋದಕ್ಕೆ ನಾನು ರೆಡಿ ಆಗ್ತೀನಿ. ಇದು ನನ್ನ ಹುಟ್ಟುಗುಣ. ಅದರಲ್ಲೂ ನನಗೆ ಸಿಕ್ಕಿರುವಂತಹ ತಂಡ ಇದೆಯಲ್ಲ, ಅದು ನನ್ನ ಫೋರ್ಸ್ ಒಂದಾದ್ರೆ ಅದು ನೂರು ಫೋರ್ಸ್. ಅದು ಯಾರ ಕೈಲೂ ತಡೆಯಕ್ಕಾಗೋದಿಲ್ಲ. ನಾನು ಈ ಮಾತನ್ನು ನಿಲ್ಸೋದಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ, you bloody idiots, you bloody idiots, ಮೂರ್ಖರ, ಮುಟ್ಟಾಳ್ರ, ನಿಮ್ಮ ಕೈಯಲ್ಲಿ ತಾಕತ್ತಿದ್ರೆ, ನಿಮ್ಮ ಮೆದೆಲ್ಲ ಆ ಗುಂಡಿಗೆ ಇದ್ರೆ ಹೋಗಿ ಸಿದ್ದರಾಮಯ್ಯ ಕೇಳಿ, ಯಾಕ್ರಿ ರೀ Public ಅಲ್ಲಿ ಮಾತು ಕೊಟ್ಬಿಟ್ಟು ಪ್ರಮೋಷನ್ ಸ್ಟಾಪ್ ಮಾಡ್ತೀವಿ ಅಂತ ಇಲ್ಲಿವರೆಗೂ ಪ್ರಮೋಷನ್ ಸ್ಟಾಪ್ ಮಾಡಿದೆ, ನನ್ನ ಸಮುದಾಯದ ನೌಕರಿಗೆ ನೋವು ಕೊಡ್ತಾ ಇದ್ದೀರಿ ಅಂತ ಕೇಳ್ರೋ, ಕೇಳಿ ಸ್ಟಾಪ್ ಮಾಡ್ರಿ, ನಿಮ್ ಕಾಲು ಬಂದು ಬೀಳ್ತೀನಿ ನಾನು. ನೀವು ದೊಡ್ಡವರಿದ್ದೀರಲ್ವಾ, ಪ್ರಮೋಷನ್ ಸ್ಟಾಪ್ ಮಾಡಿಸಿ, ನಿಮ್ ಕಾಲಿಗೆ ಬಂದು ಬೀಳ್ತೀನಿ. ಇಲ್ಲ ಪ್ರಮೋಷನ್ ಸ್ಟಾಪ್ ಮಾಡೋದಕ್ಕೆ ನಾವು ಮಾಡ್ತಾ ಪ್ರಯತ್ನ ಇದೆಯಲ್ಲ, ಅದ್ರ ಜೊತೆ ನಿಂತ್ಕೊಳ್ಳಿ. ಬೆಂಗಳೂರಿನಲ್ಲಿ ಪ್ರತಿ ದಿವಸ ನಮ್ಮ ತಂಡದ ಗುರುಮೂರ್ತಿಯವರು ಸುಮಾರು ಜನರನ್ನ ಕಟ್ಕೊಂಡು, ನಮ್ಮ ಲಿಂಗರಾಜ್ ಅವ್ರನ್ನ, ಮುನ್ರಾಜ್ ಅವ್ರನ್ನ, ಗುರುಮೂರ್ತಿಯವರು, ಇನ್ನೂ ಹಲವಾರು ಜನರನ್ನ ಕಟ್ಕೊಂಡು ಪ್ರತಿ ದಿವಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ನಮ್ಮ ಏನು ಸಿ ಪಿ I ಮೂರ್ತಿಯವರು, ಸಾರಿ ಮಾರುತಿ ಮಾರುತಿಯವರು, ಆ ಮಹಾದೇವ ಸ್ವಾಮಿಯವರು, ಅವ್ರನ್ನೆಲ್ಲ ಕಟ್ಕೊಂಡು ಸರ್ಕಾರ ಜೊತೆ ಪ್ರತಿ ದಿವಸ ಚಟಾಪಟಿ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ಸಿ ಎಸ್ ನ ಭೇಟಿ ಮಾಡ್ತಾ ಇದ್ದಾರೆ, ಎ ಸಿ ಎಸ್ ನ ಭೇಟಿ ಮಾಡ್ತಾ ಇದ್ದಾರೆ. ಮತ್ತೆ ಆ ಮುಖ್ಯಮಂತ್ರಿಗಳ ಏನು ಕಾರ್ಯದರ್ಶಿ ಮಂಡಳಿ ಇದೆಯಲ್ಲ, ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾ ಇದ್ದಾರೆ. ಕೊಟ್ಟ ಮಾತು ಮೇಲೆ ನಿಂತ್ಕೊಳ್ಳಿ, ಯಾಕೆ ಹೀಗೆ ದಗಲ್ಬಾಜಿಗಳ ತರ ಆಡ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಬೇಕಾಗಿರುವಂತಹ ವಾತಾವರಣ Karnataka ದಾದ್ಯಂತ ಈ ಸರ್ಕಾರದ ವಿರುದ್ಧ, ಈ ಸರ್ಕಾರದ ವಿರುದ್ಧವೇ, ಈ ಸರ್ಕಾರವೇ ಮೋಸ ಮಾಡಿರೋದು, ಅವ್ರ ವಿರುದ್ಧ ಜನಾಕ್ರೋಶವನ್ನು ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲದ್ರಿಂದ ನಮಗೆ ಬಡ್ತಿ ಮೀಸಲಾತಿ ನಿಂತು ಅಂತಂದ್ರೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ನಂತರ ಯಾವನ್ ಬೇಡ ಅಂತ.
ಬಡ್ತಿಗಳನ್ನೆಲ್ಲ ತುಂಬಿಬಿಟ್ಟು ಎಲ್ಲ ಈಗಾಗಲೇ ನಿನ್ನೆ ಒಂದು ಇಲಾಖೆ ರೆವಿನ್ಯೂ ಇಲಾಖೆಯಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಐನೂರ ಇಪ್ಪತ್ತು ಪೋಸ್ಟ್ಗಳನ್ನ ತುಂಬಬೇಕು ಅಂತ ಒಳ ಮೀಸಲಾತಿ ಇಲ್ಲದೆ ಕೇಳಿಸ್ಕೊಂಡ್ರೆ ಅಯೋಗ್ಯರ, ಒಳ ಮೀಸಲಾತಿ ಇಲ್ಲದೇನೆ ಐನೂರ ಇಪ್ಪತ್ತು ಪೋಸ್ಟ್ಗಳನ್ನ ತುಂಬಬೇಕು ಅಂತ ರೆವಿನ್ಯೂ ಇಲಾಖೆ ಆದೇಶ ಹೊರಡಿಸೋಕೆ ರೆಡಿ ಆಗ್ತದೆ. ಕ್ಯಾಬಿನೆಟ್ ಇಡ್ತಾರಂತೆ, ಒಳ ಮೀಸಲಾತಿಯಿಂದ ಇದನ್ನು ತುಂಬೋದಕ್ಕೆ ಅವಕಾಶ ಮಾಡಿಕೊಡಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೆಲಸ ಆಗೋದಿಲ್ಲ ಅಂತ. ಅಲ್ಲಿ ಏನಾದ್ರು ಅಪ್ರೂವಲ್ ಕೊಟ್ರೆ ನಿಮ್ಮ ಹತ್ರ ಬರೀ ರಣಹೇಡಿಗಳಿದ್ದೀರಾ ನೀವು ಅಂತ ಏನು ಡಿಸೈಡ್ ಮಾಡಿ, ನಿಮ್ಮಿಂದ ಏನೂ ಆಗಲ್ಲ ಅಂತ ಈ ಸರ್ಕಾರ ತೀರ್ಮಾನ ಮಾಡಿ ಆ ಐನೂರ ಐವತ್ತು ಪೋಸ್ಟ್ ತುಂಬೋದಕ್ಕೆ ಏನಾದ್ರು ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ರೆ ಎಲ್ಲ ಇಲಾಖೆಯವರು ಶುರು ಆಗ್ತಾರೆ. ಆಮೇಲೆ ಎಲ್ಲ ಇಲಾಖೆಯವರು ಶುರು ಆಗ್ತಾರೆ. ಆಮೇಲೆ ಮತ್ತೆ ಮೂವತ್ತಾರು ಸಾವಿರ ಉದ್ಯೋಗಗಳು ಖಾಲಿ ಆಗ್ತವೆ. ಅವಾಗ ಯಾರು ನಿಮ್ಮ ಅಪ್ತಿರ್ ಬರ್ತಾರ ಎಲ್ಲ ವಾಪಸ್ ಕೊಡೋದಕ್ಕೆ? ನೀವು ಹೋಗಿ ಬೂಟ್ ಹಾಕ್ತಿರಲ್ಲ ಆ ಮಿನಿಸ್ಟ್ರಿಗಳದು, ಆ ಮಿನಿಸ್ಟರ್ ಬರ್ತಾರ, ಅವ್ರ ಅಪ್ತಿರ್ ಬರ್ತಾರ, ಕೆ ಎಸ್ ಮುನಿಯಪ್ಪ ಬರ್ತಾನ, ಆರ್ ಬಿ ತಿಮ್ಮಾಪುರ ಬರ್ತಾರ, ಯಾರು ಬರ್ತಾರ ಆ ಉದ್ಯೋಗಗಳನ್ನ ವಾಪಸ್ ಕೊಡ್ಸೋದಕ್ಕೆ? ನಮ್ಮ ಪ್ರಯತ್ನವನ್ನ ಈ ಸಮುದಾಯಕ್ಕೋಸ್ಕರ ಒಳ ಮೀಸಲಾತಿ ಹೋರಾಟನ ನಿನ್ ಮುಂದೆ ಇತಿಹಾಸ ಆಗ್ಬಿಡ್ಬೇಕು ಅಂತ ನಿಂತವ್ರೆ. ಇನ್ಯಾವತ್ತು ಒಳ ಮೀಸಲಾತಿಯ ಪದವೇ ಬರಬಾರ್ದು. ಆ ರೀತಿಯಾದಂತಹ ರಿಸಲ್ಟ್ ತಗೊಂಡು ಹೋಗ್ಬೇಕು ಅಂತಾನೆ ಬಂದಿರುವಂತದ್ದು ನಾವು. ಪ್ರಾಣ ಹೋಗ್ಲಿ ಪರವಾಗಿಲ್ಲ, ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ ಮತ್ತೆ ನೀವು ನಮ್ಮ ಟೀಮ್ಗೆ ಹುಡುಗರಿಗೆ ಫೋನ್ ಮಾಡಿ ಹೆದರ್ಸ್ತಿದ್ದೀರಲ್ಲ, ಅದು ಇನ್ನು ಮುಂದೆ ಸ್ಟಾಪ್ ಮಾಡಿ. ಇಲ್ಲಿವರೆಗೂ ನನ್ನ ಹೆಸರು ಹೇಳಿಲ್ಲ, ಇನ್ನು ಮುಂದೆ ನೀವಂತ ಪ್ರಯತ್ನ ಮಾಡಿದ್ರೆ ನಿಮ್ಮ ಹೆಸರನ್ನ ಹೇಳಿ ನೀವೆಂತ ಅಯೋಗ್ಯರು ಅವಿವೇಕಿಗಳು ಅಂತ ತೋರಿಸಿ ನಾನು ಮಾತಾಡ್ತೀನಿ. ಆಮೇಲೆ ನಿಮ್ಮ ಮನೆಗೆ ಬರ್ತೀನಿ, ಬಂದು ನಿಮ್ಮ ಮನೆ ಹತ್ರ ಕೂತ್ಕೋತೀನಿ. ಬಾ, ನಿನಗೆ ತಾಕತ್ತಿದೆ ನನ್ನ ಮುಂದೆ ಮಾತಾಡ್ತಾ ನಿಮ್ಮ ಮನೆ ಮುಂದೆ ಕರಿತೀನಿ. It's a warning, it's a warning. ಹುಷಾರಾಗಿರ್ರಿ.